Haveri ಜಿಲ್ಲೆಯ ಹಾನಗಲ್ನ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಹಾಗೆಯೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಆರು ಜನರ ಬಂಧನ ಆಗಿದೆ. ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ಏಳು ಜನರ ಮೇಲೆ ಗ್ಯಾಂಗ್ ರೇಪ್ ಆರೋಪ ಇದೆ, ಸಂತ್ರಸ್ತೆ ಮಾಡಿರುವಂತ ಆರೋಪ ಇದು. ಇನ್ನೋರ್ವ ಆರೋಪಿಯ ಬಂಧನಕ್ಕೆ ಬಲೆ ಬೀಸಿದ್ದಾರೆ ಪೊಲೀಸರು ಎನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. Haveri ಜಿಲ್ಲೆಯ ಹಾನಗಲ್ನಲ್ಲಿ ನಡೆದಂತ ಗ್ಯಾಂಗ್ ರೇಪ್ ಪ್ರಕರಣದ ತನಿಖೆಯನ್ನ ಒಂದು ಕಡೆಯಲ್ಲಿ ಪೊಲೀಸರು ಚುರುಕುಗೊಳಿಸಿದ್ದಾರೆ. ಇತ್ತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರು ಜನರ ಬಂಧನ ಆಗಿದೆ. ಮತ್ತೆ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಸಿಕ್ಕಿದೆ. ಸಂತ್ರಸ್ತೆಯ ದೂರಿನ ಅನ್ವಯ, ಸಂತ್ರಸ್ತೆಯ ಹೇಳಿಕೆಯ ಅನ್ವಯ ಏಳು ಜನ ಭಾಗಿಯಾಗಿದ್ರು. ಏಳು ಜನರಿಂದ ನನ್ನ ಮೇಲೆ ಗ್ಯಾಂಗ್ ರೇಪ್ ನಡೀತು ಅಂತೇಳಿ ಆರೋಪವನ್ನ ಮಾಡಿದ್ರು. ಅದರಲ್ಲಿ ಸದ್ಯ ಆರು ಜನರನ್ನ ಬಂಧಿಸಲಾಗಿದೆ. ಇನ್ನೋರ್ವ ವ್ಯಕ್ತಿ ಅಥವಾ ಇನ್ನೋರ್ವ ಆರೋಪಿ ತಲೆಮರೆಸಿಕೊಂಡಿದ್ದಾನೆ, ಆತನ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಮತ್ತೆ ಇಬ್ಬರು ಆರೋಪಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಆಗಿದ್ದಾರೆ. ಇಷ್ಟು ದಿವಸ ಇವರು ತಲೆಮರೆಸಿಕೊಂಡಿದ್ರು. ಈ ಪ್ರಕರಣದಲ್ಲಿ ಇಷ್ಟು ದಿವಸ ಅರೆಸ್ಟ್ ಆಗಿದ್ದು ಕೇವಲ ಐವರು ಆರೋಪಿಗಳು ಮಾತ್ರ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಒಟ್ಟು ಏಳು ಜನ, ಮತ್ತೆ ಇಬ್ರು ಇವತ್ತು ಅರೆಸ್ಟ್ ಆಗಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹಣಗಿ, ಎಲ್ಲೋ ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಪ್ರಕರಣದ ತನಿಖೆಯನ್ನ ಪೊಲೀಸರು ಚುರುಕುಗೊಳಿಸಿದಂತೆ ಕಾಣ್ತಾ ಇದೆ. ಆರು ಜನರ ಬಂಧನ ಆಗಿದೆ, ಇವತ್ತು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಹೆಂಗ್ ನಡೀತು ಈ ಕಾರ್ಯಾಚರಣೆ?
ಎಸ್ ಸಂಪತ್, ಏನಂದ್ರೆ ಹಾನಗಲ್ನ ಗ್ಯಾಂಗ್ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹಾನಗಲ್ನ ಒಂದು ಖಾಸಗಿ ಹೋಟೆಲ್ ನಲ್ಲಿ ಈ ಗ್ಯಾಂಗ್ರೇಪ್ ನಡೆದಿತ್ತು ಅನ್ನುವಂತ ಆರೋಪ ಏನು ಮಹಿಳಾ ಸಂತ ಸಂತ್ರಸ್ತ ಮಹಿಳೆ ಏನು ಆರೋಪ ಮಾಡಿದಾಳೆ. ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತ ಆ ಒಂದು ಪ್ರಕರಣದಲ್ಲಿ ಏಳು ಜನ ಆರೋಪಿ ಇದ್ರು ಅನ್ನುವಂತ ಸ್ಪಷ್ಟವಾದಂತ ಮಾಹಿತಿ ಆ ಒಂದು ಸಂತ್ರಸ್ತ ಮಹಿಳೆ ಹೇಳ್ತಾಳೆ. ಜೊತೆಗೆ ಏನಂದ್ರೆ ಈ ಒಂದು ಆರೋ ಆರೋಪದಡಿಯಲ್ಲಿ ಈಗ ನಾಲ್ಕು ಜನನ ಬಂಧನವಾಗಿತ್ತು. ಇವತ್ತೇನಂದ್ರೆ ಬೆಳಗಿನ ಜಾವ ಮತ್ತೆ ಇಬ್ಬರು ಆರೋಪಿಗಳನ್ನ ಖಾಕಿ ಪಡೆ ಒಂದು ಎಲ್ಲ ರೀತಿಯಾದಂತ ಲೊಕೇಶನ್ ಗಳನ್ನ ಟ್ರ್ಯಾಕ್ ಮಾಡೋದ್ರ ಜೊತೆಗೆ ಆ ಸಂಬಂಧಿಕರ ಒಂದು ಫೋನ್ ಟ್ರ್ಯಾಕ್ ಮಾಡೋದ್ರ ಜೊತೆಗೆ ಅವರವರು ಯಾವ ಅವರ ಒಂದು ಫೋನ್ ನಂಬರ್ ತೆಗೆದುಕೊಂಡು ಅವರು ಯಾವ ಸಂಬಂಧಿಕರ ಬಳಿ ಮಾತನಾಡ್ತಿತ್ತು ಅಲ್ಲಿ ಹೋಗಿ ಅಲ್ಲಿ ತನಿಖೆ ಮಾಡಿ ಕೆಲವೊಂದಿಷ್ಟು ಪ್ರಕರಣವನ್ನ ಜೊತೆಗೆ ಏನಂದ್ರೆ ಯಾರ್ಯಾರು ಅವರ ಜೊತೆಗೆ ಸಂಪರ್ಕ ಇದ್ರು ಎಲ್ಲ ರೀತಿಯಾದಂತ ಒಂದು ಸಂಪರ್ಕವನ್ನ ಲೊಕೇಶನ್ ನ ಟ್ರ್ಯಾಕ್ ಮಾಡಿ ಇವತ್ತೇನಂದ್ರೆ Haveri ಜಿಲ್ಲಾ ಪೊಲೀಸರು ಮತ್ತಿಬ್ಬರನ್ನ ಬಂಧನ ಮಾಡ್ತಾರೆ. ಜೊತೆಗೆ ಏನಂದ್ರೆ ರಾಜ್ಯ ಸರ್ಕಾರವು ಸಹ ಏನಂದ್ರೆ ಸಿಎಂ ಸಿಎಂ ಬರೋಕ್ಕಿಂತ ಮುಂಚಿತವಾಗಿ ಏನಂದ್ರೆ ಇಲ್ಲಿರ್ತಕ್ಕಂಥ ನಾಯಕರು ಸಿಎಂ ಬರೋದಕ್ಕಿಂತ ಮುಂಚಿತವಾಗಿ ನೀವೆಲ್ಲ ಆರೋಪಿಗಳನ್ನ ಬಂಧಿಸಬೇಕು ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಒತ್ತಾಯ ಹೇರಿರಬಹುದು. ಜೊತೆಗೆ ಈ ಹಿನ್ನೆಲೆಯಲ್ಲಿ ಜೊತೆಗೆ ಏನ್ ಪೊಲೀಸರ ಮೇಲೆ ಒತ್ತಡ ಸಹ ಹೆಚ್ಚಾಗಿತ್ತು. ಜೊತೆಗೇನಂದ್ರೆ ನಾಳೆ ಸಿಎಂ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಏಳು ಆರೋಪಿಗಳನ್ನ ಬಂಧಿಸಲೇಬೇಕು ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಖಾಕಿ ಪಡೆ ಏನಂದ್ರೆ ಸಕಲ ಸಿದ್ಧತೆ ಜೊತೆಗೆ ಏನಂದ್ರೆ ಆ ಸತ ಪ್ರಯತ್ನ ಜೊತೆ ಕಸರತ್ತು ಸಹ ಮಾಡ್ತಾ ಇದೆ. ಜೊತೆಗೆ ಈ ಹಿನ್ನೆಲೆಯಲ್ಲಿ ಏನಂದ್ರೆ ಎರಡು ಆರೋಪಿಗಳನ್ನ, ಒಬ್ಬ ಆರೋಪಿ ಏನಂದ್ರೆ ಹಾನಗಲ್ನ ಏನ್ ಬಂಕಾಪುರ ಚೌಕ್ ಏನಿರುತ್ತೆ, ಬಂಕಾಪುರ ಟೋಲ್ ನಲ್ಲಿ ಒಬ್ಬ ಆರೋಪಿಯನ್ನ ಹಿಡಿತಾರೆ. ಜೊತೆಗೆ ಏನಂದ್ರೆ ದಾವಣಗೆರೆಯಲ್ಲಿ ಇನ್ನೊಬ್ಬ ಆರೋಪಿಗಳನ್ನ ಹಿಡಿದು ಈಗೇನಂದ್ರೆ ಆ ಏಳು ಆರೋಪಿಗಳ ಪೈಕಿ ಏನಂದ್ರೆ ಆರು ಆರೋಪಿಗಳನ್ನ ಬಂಧಿಸುವ ಜೊತೆಗೆ ಏನಂದ್ರೆ ಇನ್ನೊಬ್ಬ ಆರೋಪಿ ಸಹ ಏನಂದ್ರೆ ಸಿಕ್ಕಿಲ್ಲ. ಆ ಒಂದು ಆರೋಪಿಯನ್ನ ಬಂಧಿಸ್ಲಿಕ್ಕೆ ಈಗಾಗಲೇ ಖಾಕಿ ಪಡೆ ಏನಂದ್ರೆ ಎಲ್ಲ ರೀತಿಯಾದಂತಹ ಸಿದ್ಧತೆ ಮಾಡೋದ್ರ ಜೊತೆಗೆ ಏನಂದ್ರೆ ಅವನ ಫೋನ್ ನ ಟ್ರ್ಯಾಕ್ ಮಾಡೋದ್ರ ಜೊತೆಗೆ ಎಲ್ಲ ರೀತಿಯಾದಂತಹ ಕಸರತ್ತುಗಳನ್ನ ಈಗ ಮಾಡಿಕೊಂಡಿರುವಂತದ್ದು ಸಂಪತ್.
ಹಣಗಿ, ಪ್ರಕರಣ ನಡೆದು ಆರು ದಿವಸ ಕಳೀತು, ಬಂಧನ ಆಗಿರೋದು ಒಟ್ಟು ಆರು ಜನ ಆರೋಪಿಗಳು ಮಾತ್ರ, ಇನ್ನೊಬ್ಬ ಬಾಕಿ ಇದ್ದಾನೆ. ಯಾಕಿಲ್ಲಿ ಆರೋಪಿಗಳನ್ನ ಬಂಧಿಸುವಲ್ಲಿ ವಿಳಂಬ ಆಗ್ತಾ ಇದೆ? ಪೊಲೀಸರು ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ಮಾಡಬೇಕಿತ್ತು, ಯಾಕಿಲ್ಲಿ ಕಾರ್ಯಾಚರಣೆಗೆ ವಿಳಂಬ ಆಗ್ತಾ ಇದೆ? ಇನ್ನೋರ್ವ ಆರೋಪಿಯನ್ನ ಯಾವತ್ತು ಬಂಧಿಸ್ತಾರೆ? ಏನಾದರೂ ಸುಳಿವು ಸಿಕ್ಕಿದೆಯಂತ ಪೊಲೀಸರಿಗೆ ಹೇಗೆ?
ಎಸ್ ಸಂಪತ್ತು, ಇದೀಗ ತಾನೇ ಅಂದ್ರೆ Haveri ಎಸ್ ಪಿ ಆದಂತ ಅನ್ಸುಕುಮಾರ್ ಅವರು ಮಾಹಿತಿ ಕೊಡ್ತಾರೆ ಪತ್ರಿಕಾಗೋಷ್ಠಿಯನ್ನ ನಡೆಸಿ. ಈಗೇನಂದ್ರೆ ಆ ಏಳು ಜನ ಆರೋಪಿಗಳ ಪೈಕಿ ಏನಂದ್ರೆ ಆರು ಜನ ಆರೋಪಿಗಳನ್ನ ಹಿಡಿದಿದ್ದೇವೆ. ಇವರನ್ನ ಹಿಡಿಲಿಕ್ಕೆ ಎಲ್ಲ ರೀತಿಯಾದಂತ ಜೊತೆಗೆ ಏನಂದ್ರೆ ಅವರ ಫೋನ್ ಅನ್ನ ಟ್ರ್ಯಾಕ್ ಮಾಡೋದಾಗಿರ್ಬೋದು, ಸಂಬಂಧಿಕರ ಬಳಿ ಅವ್ರು ಯಾರು ಮಾತಾಡ್ತಾರೆ, ಅವರು ಬೇರೆ ಸಂಬಂಧಿಕರಿದ್ದಾರ, ಅಲ್ಲಿ ಎಲ್ಲ ರೀತಿಯಾದಂತದನ್ನ ಎರಡು ತಂಡವನ್ನ ರಚನೆ ಮಾಡ್ಕೊಂಡು ಏನಂದ್ರೆ ಎಲ್ಲ ರೀತಿಯಾದಂತ ಒಂದು ತನಿಖೆ ಮಾಡ್ತಾ ಇದೆ. ಜೊತೆಗೆ ಆ ಒಂದು ಆರೋಪಿಗಳನ್ನ ಹಿಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಸಹ ಎರಡು ತಂಡ ರಚನೆ ಮಾಡ್ಕೊಂಡು ಎಲ್ಲ ಅವರವ್ರು ಎಲ್ಲೆಲ್ಲಿ ಹೋಗಿದ್ರು, ಯಾವ ಫೋನ್ ಟ್ರ್ಯಾಕ್ ಆಧಾರದಲ್ಲಿ ಇಟ್ಕೊಂಡು ನಾವೆಲ್ಲ ಕಡೆ ಏನಂದ್ರೆ ತನಿಖೆ ಮಾಡ್ತಾ ಇದ್ವಿ, ಅವರನ್ನ ಹಿಡಿಯುವಂತ ಪ್ರಯತ್ನ ಮಾಡಿದ್ವಿ. ಆ ಒಂದು ಪ್ರಕರಣ ಬೆನ್ನ ಹತ್ತಿದಂತ ಸಂದರ್ಭದಲ್ಲಿ ಈಗ ಇಬ್ರು ಆರೋಪಿಗಳ ಪತ್ತೆ ಆಗಿದ್ರೆ ಜೊತೆಗೆ ಏನಂದ್ರೆ ಅವರನ್ನು ಸೆರೆ ಹಿಡಿದಿದ್ದೀವಿ. ಆದ್ರೆ ಇನ್ನೊಬ್ಬ ಆರೋಪಿಯನ್ನ ಹಿಡಿದು ಹಿಡುವಂತ ಎಲ್ಲ ರೀತಿಯ ಕ್ರಮಗಳನ್ನ ನಾವು ತೆಗೆದುಕೊಳ್ತಾ ಇದ್ದೇವೆ. ಆದ್ರೆ ಈ ಪ್ರಕರಣ ಆಗಿ ಆರು ದಿನವಾಗಿದೆ. ಆದ್ರೆ ಈಗ ಆರು ಆರೋಪಿಗಳನ್ನ ನಾವು ಬಂಧಿಸಿದ್ದೇವೆ. ಇನ್ನೊಬ್ಬ ಆರೋಪಿಗಳನ್ನ ಶೀಘ್ರವೇ ನಾವು ಬಂಧಿಸ್ತೀವಿ. ಅವನು ಅವನನ್ನು ಟ್ರ್ಯಾಕ್ ಮಾಡ್ತಾ ಇದ್ದೇವೆ. ಜೊತೆಗೆ ಏನಂದ್ರೆ ಈ ಆರೋಪಿಗಳನ್ನ ನಾವೇನ್ ಬಂಧಿಸಿದೇವಿ, ಯಾವ ರೀತಿ ಬಂಧಿಸ್ತೀವಿ ಅನ್ನುವಂತ ಮಾಹಿತಿಯನ್ನ ಈಗ ಏನಂದ್ರೆ ನಾವು ಬಹಿರಂಗ ಪಡಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಇನ್ನೊಬ್ಬ ಆರೋಪಿ ಈ ಮಾಹಿತಿಯನ್ನ ಕಲೆ ಹಾಕಿ ಜೊತೆಗೆ ಈ ಮಾಹಿತಿ ತಿಳಿತಂದ್ರೆ ಅವನು ಸಹ ಅಲರ್ಟ್ ಆಗುವಂತ ಸಾಧ್ಯತೆ ತುಂಬಾ ಇದೆ. ಈ ಕುರಿತು ನಾವೇನಂದ್ರೆ ಈ ಇಬ್ಬರ ಆರೋಪಿಗಳನ್ನ ನಾವು ಯಾವ ರೀತಿ ಹಿಡಿದಿದ್ದೇವೆ ಅನ್ನೋದನ್ನ ಗೌಪ್ಯವಾಗಿ ಇಡಲಾಗ್ತದೆ. ಜೊತೆಗೆ ಏನಂದ್ರೆ ಆ ಆರೋಪಿಯನ್ನ ಶೀಘ್ರವೇ ಹಿಡಿತೇವೆ ಅನ್ನುವಂತ ಮಾಹಿತಿಯನ್ನ ಎಸ್ ಪಿ ಅನ್ಶುಕುಮಾರ್ ಅವರು ನೀಡ್ತಾ ಇದ್ದಾರೆ. ಆದ್ರೆ ವಿಳಂಬ ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ಸಹ ಏನಂದ್ರೆ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ, ಯಾಕಂದ್ರೆ ಯಾವ ಆರೋಪಿ ಎಲ್ಲಿರ್ತಾನೆ ಅನ್ನುವಂತ ಮಾಹಿತಿ ಇರೋದ್ರ ಜೊತೆಗೆ ಏನಂದ್ರೆ ನಾವೆಲ್ಲ ರೀತಿಯಾದಂತ ಒಂದು ನಮ್ಮ ಒಂದು ಟ್ರ್ಯಾಕ್ ಆಗಿರ್ಬೋದು, ಎಲ್ಲ ರೀತಿಯ ನಾವು ಯಾವ ರೀತಿಯಾದಂತ ಪ್ರಯತ್ನ ಮಾಡ್ಬೇಕು, ಎಲ್ಲ ರೀತಿಯಾದಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಜೊತೆಗೆ ಏನಂದ್ರೆ ಅವನನ್ನು ಶೀಘ್ರವಾಗಿ ಇನ್ನುಳಿದಂತ ಒಂದು ಆರೋಪಿ ಏನಿದ್ದಾನೆ ಅವನನ್ನು ಶೀಘ್ರವಾಗಿ ನಾವು ಬಂಧಿಸ್ತೇವೆ ಅನ್ನುವಂತ ರೀತಿಯಲ್ಲಿ ಎಸ್ ಪಿ ಅನ್ಶುಕುಮಾರ್ ಅವರು ಈಗ ತಾನೇ ಒಂದು ಸುದ್ದಿಗೋಷ್ಠಿ ನಡೆಸಿ ಹೇಳಿರ್ತಕ್ಕಂಥದ್ದು. Sampath.
Thank you M D Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.